ಜಗಳ ಮಾಡ್ತಾರೆ ಮನೇಲಿ. ಅವ್ರು ಇರ್ತಾರೆ ಇಲ್ವಾ ಸ್ವಾಮಿ, ಹೋಗು ಹೋಗು ಅಂತ ಜಗಳ ಮಾಡ್ತಾರೆ.
ಏನಮ್ಮ ಹೆಸರು?
ರೂಪೇಶ್.
ನಿಮ್ಮ ಹೆಸರು? ಹೇಮಲತಾ ರೂಪೇಶ್ ಕುಮಾರ್. ಗಂಡ ಹೆಂಡತಿ ಕಲಹ, ಮುಂದೆ ಅನ್ಯೋನ್ಯವಾಗಿ ಜೀವನ ಮಾಡ್ತಾರ? ಬಲಕ್ ಕೊಡು ಇಲ್ಲ ಎಡಕೊಡಮ್ಮ.
ನನ್ನ ಗಂಡ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಶ್ರೀನಿವಾಸ.
ಏನಮ್ಮ ಹೆಸರು?
ಶ್ರೀನಿವಾಸ ಬರ್ತಾನೆ ಇಲ್ಲ ಶಶಿಕಲಾ.
ನಿಮ್ಮ ಹೆಸರಮ್ಮ? ಶಶಿಕಲಾ ಶ್ರೀನಿವಾಸ. ಒಬ್ರಿಗೊಬ್ರು ದೂರ ಅವ್ರೆ, ಒಂದಾಗ್ತಾರ? ಬಲಕ್ ಕೊಡ ಇಲ್ಲ ಎಡ್ಕೊಡಮ್ಮ.
ನಾವಿರೋ ಜಾಗದಲ್ಲಿ ಗಂಡಸ್ರಿಗೆ ಆಗ್ ಬರಲ್ಲ ಅಂತ ಹೇಳ್ತಾ ಇದಾರೆ. ಬೆಟ್ಟದಲ್ಲಿ ಮನೆ ಕಟ್ಟಿರೋದು, ಆ ಮನೆ ನಮ್ಗೆ ಒಳ್ಳೇದೇ ಆಗುತ್ತೆ ಇಲ್ಲ ಕೆಟ್ಟದಾಗುತ್ತೆ?
ಏನಮ್ಮ ಹೆಸರು?
ನಾಗಮಣಿ.
ಯಜಮಾನ್ರ ಹೆಸರು?
ರಾಮಾಂಜಲು.
ರಾಮಾಂಜಲು. ಒಂದ್ ಮನೆ ಕಟ್ಟವ್ರೆ, ಆ ಮನೆಯಲ್ಲಿ ಅವ್ರಿದ್ರೆ ಮುಂದೆ ಚೆನ್ನಾಗಿರ್ತಾರ? ಬಲಕ್ ಕೊಡು ಇಲ್ಲ ಮನೆ ಬಿಡ್ಬೇಕಾ ಎಡ್ಕೊಡ್ತಾಯಿ.
ಮಗನ ಆರೋಗ್ಯ ಸಮಸ್ಯೆ.
ಏನ್ ಹೆಸರು?
ತಿರುಮಲೇಶ್.
ತಿರುಮಲೇಶ್. ಆರೋಗ್ಯ ಸಮಸ್ಯೆ ಪರಿಹಾರ ಆಗತ್ತಾ? ಬಲಕ್ ಕೊಡು ಇಲ್ಲ ಎಡ್ಕೊಡಮ್ಮ. ಹೇಳಿ,
ದುಡ್ಡು ದುಡ್ಡು ಕೊಟ್ಟಿದ್ದೀನಿ ಯಾರಿಗೋ, ಬರುತ್ತೆ ಇಲ್ಲ?
ಏನ್ ಹೆಸರು?
ಕೃಷ್ಣ.
ನಿಮ್ಮ ಹೆಸರು?
ಕೃಷ್ಣ.
ಕೊಟ್ಟವ್ರ ಹೆಸರು?
ಹನುಮಂತು.
ಕೃಷ್ಣ ಅನ್ನೋರು ಹನುಮಂತನವ್ರು ದುಡ್ಡು ಕೊಟ್ಟವ್ರೆ, ಅದು ವಾಪಸ್ ಬರುತ್ತಾ? ಬಲಕ್ ಕೊಡಿಲ್ಲ ಎಡ್ಕೊಡಮ್ಮ.
ಸೂರಮ್ ದೇವಿ ಅನ್ನೋರು ಪಿ ಎಸ್ ಐ ಎಕ್ಸಾಮ್ ಬರೆದಿದ್ದಾರೆ. ಈಗ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ವಿ. ಸಕ್ಸಸ್ ಆಗುತ್ತಾ ಇಲ್ಲ ಸೂರಮ್ಮ ದೇವಿ.
ಸೂರಮ್ಮ ಸೂರಮ್ಮ ದೇವಿನವರು ಪಿ ಎಸ್ ಐ ಎಕ್ಸಾಮ್ ಬರ್ದವ್ರೆ, ರಿಸಲ್ಟ್ ಅವ್ರ ಅನುಕೂಲವಾಗಿ ಬರುತ್ತಾ, ಪಾಸ್ ಆಗ್ತಾರ? ಬಲಕ್ ಕೊಡ ಇಲ್ಲ ಕೊಡಮ್ಮ.
ಸಂತ ನಾಗರತ್ನ ಸಂತಾನ ಭಾಗ್ಯ ಈ ವರ್ಷದೊಳಗ ಆಗ್ತದ.
ನಾಗರಾಜು ಯಾರ್ಯಾರು ಗಂಡಸ್ರಮ್ಮ, ಅವ್ರ ಯಜಮಾನ್ರ ಹೆಸರಮ್ಮ?
ಅಮರೇಶ್.
ಅಮರೇಶ್ ನಾಗರತ್ನ ಸಂತಾನ ಫಲ ಈ ವರ್ಷದಲ್ಲಿ ಆಗುತ್ತಾ? ಬಲಕ್ ಕೊಡು, ಇಲ್ಲ ಏನಾರ ದೋಷ ಆಯ್ತಾ ಎಡ್ಕೊಡಮ್ಮ. ಏನ್ ಹೆಸರು?